ನೀನು ಪರ್ಸನಲ್ ವಿಡಿಯೋಗ್ರಾಫರ್.
ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ಏನಪ್ಪ ಎತ್ಕೆಂತಿದ್ದಂಗೆ ಈ ಥರ ಮಟನ್ನು ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಸೊ ನಮ್ಮೂರ ಕಡೆ, ಹಳ್ಳಿ ಕಡೆ ಏನಪ್ಪ ಅಂದರೆ ಒಂದೊಂದು ಊರುಗಳಲ್ಲಿ ಒಂದೊಂದು ದಿನ ಮಾರಮ್ಮ ಹಬ್ಬ ಇರುತ್ತೆ. ಕಂಟಿನ್ಯೂಸ್ ಆಗಿ ಊರುಗಳಲ್ಲಿ ಇದ್ದೇ ಇರುತ್ತೆ. ಸೊ ಅದೇ ಥರ ಇವತ್ತು ನಮ್ಮ ಅಕ್ಕ ಊರಲ್ಲಿ ಮಾರಮ್ಮ ಹಬ್ಬ. ಸೊ ನಮ್ಮ ಅಕ್ಕ ಊರಿಗೆ ಮಾರಮ್ಮ ಹಬ್ಬಕ್ಕೆ ಅಂತ ಬಂದಿದ್ವಿ. ಸೊ ಅದರದ್ದೇ ವಿಡಿಯೋನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ವೆಜಿಟೇರಿಯನ್ ಇದ್ದೀರಾ, ಅಂದರೆ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಚಿಕನ್ ಮಟನ್ ಎಲ್ಲನ, ಪ್ಲೀಸ್ ಬೈಕೋಬೇಡಿ. ಅಂದರೆ ಅದನ್ನೇ ತೋರಿಸಲ್ಲ, ಬೇರೆನೂ ತೋರಿಸ್ತೀನಿ. ನಮ್ಮ ಫ್ಯಾಮಿಲಿ ವ್ಲಾಗ್, ನನ್ನ ಇನ್ವಾಲ್ವ್ಮೆಂಟ್ ಇದೆಲ್ಲನೂ ತೋರಿಸ್ತೀನಿ. ಸೊ ವಿಡಿಯೋನ ನೋಡಿ ಆ್ಯಂಡ್ ಬೇರೆ ವೀಡಿಯೋಸು ಕೂಡ ಬರುತ್ತೆ. ಸೊ ಈ ಬೈಕೋಬೇಡಿ ಇವತ್ತು. ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಅಣ್ಣ ಬಂದ್ವಿ, ಇಬ್ಬರೇ ಬಂದಿದ್ದು. ಅಮ್ಮ ಅಪ್ಪ ಸಂಜೆ ಬರ್ತಾರೆ. ಅದಕ್ಕೆ ಮುಂಚೆ ನಾವು ಸ್ವಲ್ಪ ಬೇಗ ಬಂದರೆ ಏನಾದರೂ ಈಗ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ಬೋದು ಆ್ಯಂಡ್ ಇವ್ರಿಗೂ ಖುಷಿ ಆಗುತ್ತೆ ಬೇಗ ಬಂದರೆ ಅನ್ನೋದು. ಹಗಲೆಲ್ಲ ಫೋನ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ ಅಂತ. ಹಾಗಾಗಿ ನಾವು ಕೂಡ ಮಧ್ಯಾಹ್ನ ಆಯಿತು ಬರೋ ಅಷ್ಟರಲ್ಲಿ, ಎದ್ದು ರೆಡಿಯಾಗಿ ಅದು ಇದು ನೋಡಿಕೊಂಡು ಎಲ್ಲ ಬರೋ ಅಷ್ಟರಲ್ಲಿ. ಹಾಗಾಗಿ ಬಂದ್ವಿ. ಮಧ್ಯಾಹ್ನ ಅಷ್ಟರಲ್ಲಿ ಬಂದು ಈಗ ನನ್ನ ಕೈಲಿ ಏನಾಗುತ್ತೆ ನೋಡಿ, ಚಿಕ್ಕ ಪುಟ್ಟ ಹೆಲ್ಪ್ಗಳನ್ನ ಮಾಡಿಕೊಡ್ತಾ ಇದ್ದೆ. ಕೂತ್ಕೊಂಡು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಚ್ಕೊಡೋದಾಗಿರ್ಬೋದು, ಥರದ್ದೆಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವರಲ್ಲೇ ನಾವು ಬರೋ ಅಷ್ಟರಲ್ಲೇ ಚಿಕ್ಕ ಮಟನೆಲ್ಲ ರೆಡಿ ಮಾಡಿಸಿ ಕಟ್ ಮಾಡಿಸಿ ಇಟ್ಟಿದ್ದರು. ಸೊ ಈಗ ಒಲೆ ಮೇಲೆ ಇಡ್ತಾ ಇದ್ದಾರೆ. ಅಂದರೆ ಒಲೆ ಮೇಲೇ ಮಾಡೋದು ಮಾರಮ್ಮ ಅಂದರೆ. ನಮ್ಮ ಮನೇಲಿ ಎಲ್ಲ ಆಲ್ರೆಡಿ ಗ್ಯಾಸಲ್ಲಿ ಮಾಡ್ತೀವಿ ನಾವು. ಲಾಸ್ಟ್ ಇಯರು ಪ್ರತಿ ವರ್ಷವೂ ಒಲೆ ಮೇಲೆ ಮಾಡೋದು. ಏನಂದರೆ ಮಳೆ ಬರೋ ಟೈಮ್ ಆಗಿಬಿಡುತ್ತೆ. ಹಬ್ಬದ ಟೈಮಲ್ಲಿ ಏನಿಲ್ಲ ಅಂದರೂ ಮಳೆ ಬಂದೇ ಬಿಡುತ್ತೆ. ಅದು ಹೆಂಗೆ ಬರುತ್ತೆ ಏನಂತ ಗೊತ್ತಿಲ್ಲ. ಹಬ್ಬ ಈ ಥರ ಏನಾದರೂ ಸ್ಪೆಷಲ್ ಅಂತಂದರೆ ಮಳೆ ಬಂದೇ ಬರುತ್ತೆ. ಈ ಥರ ನಾನ್ ವೆಜ್ ಹಬ್ಬದ ದಿನ ಅಂತೂ ಮಳೆ ಬಂದೇ ಬರುತ್ತೆ. ಬರೋರು ಬರದೇ ಹಾಕ್ತಾರೆ, ಬರದೇ ಇರೋ ಥರ ಹಾಕ್ತಾರೆ ಊಟಕ್ಕೆ, ಆ ಥರ ಆಗುತ್ತೆ. ಸೊ ಹಾಗಾಗಿ ಏನು ಮಳೆ ಬರೋ ಥರ ಇರಲಿಲ್ಲ, ಅಷ್ಟು ಬೇಗ ಅಡುಗೆ ಮಾಡ್ಕೊಬಿಡೋಣ ಅಂದರೆ ಒಲೇಲಿ ಮಾಡಿದ್ರೆ ರುಚಿ ಅಲ್ವಾ ಸಾಂಬಾರು, ಹಾಗಾಗಿ ಒಲೆಯಲ್ಲೇ ಮಾಡಿಬಿಡೋಣ ಅಂತ ಒಲೆ ಮೇಲೆ ಇಟ್ಟಿದ್ರು. ಒಲೆ ಮೇಲೆ ಇಟ್ಟು ಮಟನೆಲ್ಲ ಇಟ್ಟು ಉಪ್ಪೆಲ್ಲ ಹಾಕಿ ಫಸ್ಟು ಸ್ವಲ್ಪ ಪುದೀನ ಹಾಕಿ ಅದನ್ನು ಹಂಗೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿದ್ರೆ ನೀರೆಲ್ಲ ಬಿಟ್ಕೊಂಡು ಮತ್ತು ಹಿಂಗಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಲ್ವಾ ಸಾಂಬಾರು. ಹಾಗಾಗಿ ಅದನ್ನು ಒಲೆ ಮೇಲೆ ಇಟ್ಟು ಬಂದು ಅದಾದಮೇಲೆ ಮಸಾಲಾನ ರೆಡಿ ಮಾಡ್ಕೊಳ್ಳೋದು.
2 ಕೆಜಿ ಈರುಳ್ಳಿ, ಒಂದು ಕಾಲು ಕೆಜಿ ಟೊಮೊಟೊ, 1 ಕೆಜಿ ಬೆಳ್ಳುಳ್ಳಿ, ಒಂದು ಕಾಲು ಕೆಜಿ ಶುಂಠಿ.
ಮಟನ್ನ ಒಲೆ ಮೇಲೆ ಇಟ್ಟು ಅದನ್ನು ಬಂದರೆ ಅಷ್ಟರಲ್ಲಿ ಅದಾಗೋ ಅಷ್ಟರಲ್ಲಿ ಇದನ್ನೆಲ್ಲ ಮಸಾಲಾನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಸೊ ಹಾಗಾಗಿ ಮಟನ್ನ ಫಸ್ಟು ಒಲೆ ಮೇಲೆ ಇಟ್ಟು ಈಗ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿಕೊಂಡು ತಗೊಂಡೋಗೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ನಮ್ಮಕ್ಕ ಪೇಸ್ಟ್ ಎಲ್ಲ ಮಾಡ್ಕೊತಾ ಇದ್ಲು ಎಲ್ಲದ್ರದ್ದು. ಅಷ್ಟರಲ್ಲಿ ನಮ್ಮ ಪಾಪು ನೋಡಿ, ನಮ್ಮ ಪಾಪು ನಾನು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ಒಂದಷ್ಟು ಇರುತ್ತಲ್ಲ, ಎಲ್ಲನೂ ಸಪ್ರೇಟ್ ರುಬ್ಬಿ ಅದಾದಮೇಲೆ ಒಂದೇ ಕಡೆ ಹಾಕ್ತಾರೆ.
ಒಂದು ಸೈಡ್ ಆಗುತ್ತೆ.
ಅದಾದಮೇಲೆ ನೋಡಿ ಮಟನ್ನು ಈಗ ಎಣ್ಣೆ ಬಿಟ್ಕೊಂಡು ಅದಾಗದೇ ನೀರೆಲ್ಲ ಸುಂಡಿ ಆ ಥರ ಆಗಿರುತ್ತೆ, ಒಂಥರ ಅದು ಪೀಸೆಲ್ಲ ಚೆನ್ನಾಗಿ ದುಂಡಗಾಗಿರುತ್ತೆ. ಸೊ ಆ ಒಂದು ಟೈಮಲ್ಲಿ ಈ ಥರದ್ದೆಲ್ಲನ ಏನೇನು ರುಬ್ಬಿರುತ್ತೆ ನೋಡಿ ಅದೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಏನು ಹಾಗೆ ಫ್ರೈ ಮಾಡಬೇಕು. ಖಾರ ಸಾಂಬಾರನ್ನ ಲಾಸ್ಟಿಗೆ ಇದೆಲ್ಲ ಆದಮೇಲೆ ನೆಕ್ಸ್ಟು ಖಾರ ಸಾಂಬಾರು ಹಾಕೋದು. ಇದ್ರ ಜೊತೆಗೇನೆ ಖಾರ ಸಾಂಬಾರು ಹಾಕಿ ರುಬ್ಬಿರಲ್ಲ ಖಾರ ಸಾಂಬಾರ. ಇದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಇದೆಲ್ಲ ಹಾಕಿ ತಿರುವಿ ಚೆನ್ನಾಗಿ ಸ್ವಲ್ಪ ಕುದಿಯುತ್ತೆ. ಅದಾದಮೇಲೆ ಖಾರ ಸಾಂಬಾರ ಕೈ ಅಳತೆಲಿ ಮಾಡ್ಕೊತಾ ಇದ್ದಾಳೆ. ಅಂದರೆ ಅವ್ರಿಗಲ್ಲಿ ಮಾಡಿ ಮಾಡಿ ಅಭ್ಯಾಸ ಅಲ್ವಾ, ಅವ್ರ ಕೈ ಅಳತೆಲೇ ಹಾಕ್ಕೊತಾರೆ, ಇಷ್ಟು ಕೆಜಿಗೆ ಇಷ್ಟು ಅನ್ನೋ ಥರ. ಸೊ ಈಗ ಅದನ್ನೆಲ್ಲ ಕೈಯಲ್ಲೇ ಕಲಿಸ್ಕೊಳ್ಳೋದು, ಅದನ್ನೇನು ಮಿಕ್ಸಿಗೆ ಹಾಕಲ್ಲ, ಅದನ್ನು ಕೈಯಲ್ಲೇ ಕಲಿಸ್ಕೊಂಡು ಈ ಥರ ಆ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ನಮ್ಮ ಅವನೇನಾ ಸಾರು ಮಾಡಿದ್ದು?
ನಮ್ಮ ಪಾಪು ನೋಡಿ, ಅಮ್ಮ ನಾನು ಕೈಗೆ ನೀರು ಹಾಕ್ತೀನಿ ಅಂತ ಹಾಕ್ತಾ ಇದ್ದಾನೆ. ಭಾರಿ ಎಷ್ಟು ಇಷ್ಟು ಒಳ್ಳೇದೇ ಅನ್ಕೋಬೇಕು ಮಗುನ, ಆ ಥರ ಮಾಡ್ತಾ ಇದ್ದಾನೆ.
ತೊಳಿ ಪಾಪು, ನೀನೆ ತೊಳಿತೀಯ?
ಅದಾದಮೇಲೆ ಎಷ್ಟು ಬೇಕು ನೋಡಿ ಮಟನ್ಗೆ ನೀರನ್ನ ಅಷ್ಟು ಹಾಕ್ಕೊಳ್ಬೇಕು.
ಹ್ಞೂ.
ಅಂದರೆ ಫಿಲ್ಟ್ರ್ ನೀರು ಹಾಕೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಫಿಲ್ಟ್ರು ವಾಟರ್ನೇ ಯೂಸ್ ಮಾಡ್ತಾ ಇದ್ದಾರೆ, ಅಂದರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ. ಎಷ್ಟು ಬೇಕೋ ನೋಡಿ ಅಳತೆನ ನೋಡಿಕೊಂಡು ಇವಾಗಲೇ ಒಂದೇ ಸಾರಿನ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಅದಲ್ದಂತೆ ಆಮೇಲೆ ಮತ್ತೆ ಮತ್ತೆ ನೀರು ಹಾಕೋದ್ರಿಂದ ರುಚಿ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಫಸ್ಟೇ ಎಷ್ಟು ಬೇಕು ನೋಡಿ ಅಷ್ಟನ್ನು ಸರಿಯಾಗಿ ನೀರಿನ ಅಳತೆ ನೋಡಿಕೊಂಡು ಹಾಕಬೇಕು. ನಾನು ಕೂಡ ಒಂದು ಟೈಮು ತಿರ್ಗಿಸೋಣ ಅಂತ ಹೋದೆ, ಬಟ್ ಆ ಊದ್ರ ಏನಿದೆ ನೋಡಿ, ಸಿಕ್ಕಾಪಟ್ಟೆ ಊದ್ರ ಆ ಕಡೆನೇ ಬರ್ತೈತೆ ಹೊಗೆದು. ಕಣ್ಣಂತೂ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ ನನ್ನ ಕೈಲಂತೂ. ಅಲ್ಲಿ ಒಂದು ನಿಮಿಷ ತಿರ್ಗಿಸೋಕ್ಕೂ ಆಗಲಿಲ್ಲ, ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಫುಲ್ಲು ಉರಿ ಉರಿ ಉರಿ. ಈ ಕಡೆ ನಿಂತ್ಕೊಂಡ್ರೆ ಈ ಕಡೆ ಗಾಳಿ ಬಂದರೆ ಈ ಕಡೆನೂ ಬರುತ್ತೆ, ಈ ಕಡೆ ಬಂದರೆ ಈ ಕಡೆನೂ ಬರುತ್ತೆ. ಏನಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಒಲೆ ಮೇಲೆ ಮಾಡಿದ್ರೆ ಅನ್ನೋದು ಒಂದು ಬಿಟ್ಟರೆ ಅದ್ರ ಮುಂದೆ ಒಲೆ ಮೇಲೆ ಮಾಡೋದು ಇದೆಯಲ್ಲ ಅದು ಕಷ್ಟನೇ.
ಯಾಕೆ?
ಅಷ್ಟರಲ್ಲಿ ಚಿಕನ್ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಟಿದ್ದಾಳೆ. ಚಿಕನ್ ಫ್ರೈ ಕೂಡ ರೆಡಿಯಾಗಿತ್ತು. ಸ್ವಲ್ಪ ಚಿಕನ್ ಫ್ರೈ ಮಾಡಿದ್ದು ಅಷ್ಟೇ. ಅಂದರೆ ಮಟನ್ನೇ ತಿನ್ನೋದಾಯಿತು, ಯಾರೂ ಚಿಕನ್ ತಿನ್ನೋರು ಬರಲ್ಲ.
ಮಮತಮ್ಮ ಬರಮಣೆ ಫೋನ್ ಮಾಡಿ ಯಾಕೆ ಫೋನ್ ಎತ್ತಲ್ಲ
ಚಿಕನ್ ತಿನ್ನೋದಂದರೆ ನಾನು, ನಿಶ್ಚಿತ, ನಿರೀಕ್ಷಾ ಇವರೇನೆ ನಮ್ಮ ಮನೇಲಿ. ನಮ್ಮ ಮನೆಗೆ ಬಂದರು ಅಷ್ಟೇ, ಇವ್ರ ಮನೆಗೆ ಬಂದರು.
ನಿನ್ನೆ ನೀನು
ಇನ್ನು ಯಾರಾದರೂ ಬಂದರೆ ಇನ್ ಕೇಸ್ ಯಾರಾದರೂ ಬರ್ತಾರೆ, ಒಬ್ಬರು ಇಬ್ಬರು ಅಷ್ಟೇ.
ಬಾಯಲ್ಲಿ ತೋರಿಸ್ತೀನಿ ಬಾ.
ಇನ್ನೇನು ಚಿಕನ್ಗೇನು ಜಾಸ್ತಿ ಬರಲ್ಲ, ಎಲ್ಲ ಮಟನ್ ತಿನ್ನೋಕ್ಕೆ ಬರೋದಾಯಿತು.
ಸರಿ ಬನ್ನಿ.
ಸೊ ಈಗ ಚಿಕನ್ ಫ್ರೈ ನಾನು ಕೂಡ ಬೆಳಗ್ಗೆ ಊಟ ಮಾಡಿ ಟಿಫನ್ ಮಾಡಿ ಹೋಗಿದ್ದು, ಮಧ್ಯಾಹ್ನದ ಊಟ ಮಾಡಿಲ್ಲ.
ಏನಪ್ಪ ಯಾಕೆ ದುಡ್ಡಿಲ್ಲ ಅಂತಾಗೆ ಅಲ್ಲೇ ಕೊಟ್ಟೆ ನಾನು ಹೊಸೂರು ಅಮ್ಮ ಕೈಗೆ.
ಇಲ್ಲೂ ಕೂಡ ಏನು ಊಟ ಮಾಡಲಿಲ್ಲ, ಮಧ್ಯಾಹ್ನ ಹೋಗಿ ಸಂಜೆ ಆಯಿತು. ಇನ್ನೇನು ಒಂದೇ ಸರಿ ಚಿಕನ್ ತಿನ್ನೋಣ ಅಂತ ಊಟ ಮಾಡಲಿಲ್ಲ, ಹಂಗೆ ಅದು ಇದು ಏನಾದ್ರು ರೆಡಿ ಮಾಡಿ ಕೊಟ್ಟು ಕುತ್ಕೊಂಡಿದ್ದೆ. ಈಗ ಚಿಕನ್ ಫ್ರೈ ಆಯ್ತಲ್ವಾ, ಬಾಯ್ಲರ್ ಕೋಳಿದು ಬೇಗನೆ ಆಯಿತು ಚಿಕನ್ ಫ್ರೈ. ಹಾಗಾಗಿ ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು. ಜೊತೆಗೆ ಬೆಂದಿದೆಯೋ ಇಲ್ಲೋ, ಟೇಸ್ಟು ಆಗಿದೆಯೋ ಇಲ್ಲೋ, ಉಪ್ಪು ಖಾರ ಎಲ್ಲನೂ ನೋಡೋಕ್ಕೆ ಅಂತ ಕುತ್ಕೊಂಡೆ. ಜೊತೆಗೆ ಹಾಗೆ ಕುತ್ಕೊಂಡು ತಿಂದ್ಬಿಟ್ಟೆ.
ಇನ್ನೂ ಹೊಟ್ಟೆ ಹುಟ್ಟವಳೆ ಅನ್ಸುತ್ತೆ.
ಹೊಟ್ಟೆ ಬೇರೆ ಹಶ್ವಾಗಿತ್ತು. ಆಮೇಲೆ ಊಟ ಮಾಡ್ಕೊಳ್ಳೋಣ, ಸ್ವಲ್ಪ ಪೀಸ್ ತಿಂದ್ಕೊಳ್ಳೋಣ ಅಂತ ಹಂಗೆ ಪೀಸ್ ಹಾಕಿಸ್ಕೊಂಡು ಅಲ್ಲೇ ಕುತ್ಕೊಂಡು ತಿಂತಾಯಿದ್ದೆ.
ಆಯ್ತಮ್ಮ.
ಚಿಕನ್ ಫ್ರೈ ತುಂಬಾ ಚೆನ್ನಾಗಾಗಿತ್ತು. ಅಂದರೆ ಚಿಕನ್ ಸಾಂಬಾರು ನಾನು ಊಟನೇ ಮಾಡಲಿಲ್ಲ ಅವ್ರ ಮನೇಲಿ, ಯಾಕೋ ಗೊತ್ತಿಲ್ಲ, ಸೇರಲೇ ಇಲ್ಲ. ಒಂದು ಸರಿ ಫಸ್ಟ್ ಸ್ಟಾರ್ಟಿಂಗ್ ಈ ಥರ ಕುತ್ಕೊಂಡು ಈ ಚಿಕನ್ ಫ್ರೈ ಏನು ತಿಂತಾಯಿದ್ದೀನಿ, ಇದನ್ನು ತಿಂದಿದ್ದೆ ಲಾಸ್ಟ್ ಆಯಿತು. ಮತ್ತು ನಾನು ತಿನ್ನಲೇ ಇಲ್ಲ ಅದನ್ನು, ಯಾಕೋ ನನಗೆ ಹೋಗಲೇ ಇಲ್ಲ ಮತ್ತೆ ಮತ್ತೆ ತಿನ್ನಬೇಕು ಅಂತ. ಮತ್ತು ನೈಟ್ಗೂ ನಾನು ಊಟ ಮಾಡಲಿಲ್ಲ, ಅಂದರೆ ಚಿಕನ್ ಸಾಂಬಾರು ಅದನ್ನು ಊಟ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಬೆಳಿಗ್ಗೆ ಕೂಡ ನಾನು ಊಟ ಮಾಡೋಕ್ಕಾಗಲೇ ಇಲ್ಲ, ಅದು ನನಗೆ ಸೇರಲೇ ಇಲ್ಲ.
ರಕ್ತದ್ದು.
ಸೊ ಅದಾದಮೇಲೆ ರಕ್ತ ಇರುತ್ತಲ್ವಾ, ಬ್ಲೆಡ್ನ, ಅದನ್ನು ಕೂಡ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ರು.
ಸಖತ್ತಾಗಿದೆ. ಬಟ್ ಏನಂದ್ರೆ ಅದನ್ನ ತಿಂದ್ಮೇಲೆ ಬೇರೆ ಏನು ತಿನ್ಸಕ್ಕಾಗಿಲ್ಲ. ಸರ್ವತ್ತೆ ಮಾಡೋದು.
ಮುಂಚೆ ಕಾಲದಲ್ಲೆಲ್ಲ ಅವರು
ಅವ್ರ ಮನೆಗೆ ಎಲ್ಲ ಮಾಡ್ತಾರೆ.
ಇದನ್ನ ನಾವ್ ಹೆಂಗ್ ಮಾಡ್ತಿದ್ವಿ ಮೊದ್ಲೆಲ್ಲ ಹೊಟ್ಟಿಲಿದ್ದಾಗಂದ್ರೆ, ಕುರಿ ಕೊಯ್ದು ಬಿಡೋದಲ್ಲ ಹುಡುಗರಿದ್ದಂಗೆ, ಕುರಿ ಕೊಯ್ದಾದ್ರ ಮಟನ್ ಇದಾಗಕ್ಕಿನ್ನ ಮುಂದಾಗೇನೆ ಇದು ಮಾಡ್ಬಿಡ್ತಿದ್ವಿ.
ಚೆನ್ನಾಗಿ ತಿಂತಾಯಿದ್ರಂತೆ. ಅದನ್ನೆಲ್ಲ ಕಟ್ ಮಾಡಿದ ತಕ್ಷಣವೇ ಫಸ್ಟು ಅದನ್ನು ಬ್ಲೆಡ್ಡೆಲ್ಲ ಹುರಿದ್ಬಿಟ್ಟು ಫಸ್ಟು ಸ್ಟಾರ್ಟಿಂಗ್ ಅದೇ ಊಟ ಮಾಡ್ತಾಯಿದ್ರಂತೆ. ಮುದ್ದೆ ಜೊತೆಗೆ ಬ್ಲೆಡ್ ಹುರಿದು ಊಟ ಮಾಡಿ
ಮಾಡಿ ಎಲ್ಲ ಮುದ್ದೆ ತಿಂದು ಬಿಡ್ತಿದ್ವಿ ಅಷ್ಟೇ ಇದ್ರಾಗ.
ಮುದ್ದೆ ಮಾಡ್ಬಿಡ್ತಿದ್ವಿ.
ಚೆನ್ನಾಗಿ ತಿಂತಾಯಿದ್ರಂತೆ. ನಮ್ಮ ಅತ್ತೆ ಅದನ್ನೇ ಹೇಳ್ತಾಯಿದ್ರು, ನಾವೆಲ್ಲ ಮುಂಚೆ ಹಂಗೆ ಮಾಡ್ತಾಯಿದ್ದಿದ್ದು.
ಬಹಳ ಚೆನ್ನಾಗಿರೋದು.
ಸ್ಟಾರ್ಟಿಂಗ್ ಕುರಿ ಕಟ್ ಮಾಡಿದ ತಕ್ಷಣವೇ ಬ್ಲೆಡ್ನೆಲ್ಲ ಹುರಿದ್ಬಿಟ್ಟು ಫಸ್ಟ್ ಊಟ ಅದ್ರ ಜೊತೆಗೆ ಮಾಡ್ತಾಯಿದ್ರು ಆ ಥರ.
ಬೇಡ.
ಇವಾಗೆಲ್ಲ ಕಡಿಮೆ, ಅಂದರೆ ನಮ್ಮ ಮನೇಲಿ ಏನು ಯಾರೂ ತಿನ್ನಲ್ಲ ಇದೆಲ್ಲ, ಹಂಗಾಗಿ ಮಾಡೋದು ಇಲ್ಲ.
ಹೊಡ್ದಾಕಮ್ಮ ಅದನ್ನ.
ಇಲ್ಲಿ ನಮ್ಮ ಅತ್ತೆ ಮಾಡ್ತಾಯಿದ್ರು.
ಹೊಡೆದೈತಿ, ಹೊಡಿತೇವಳ.
ಏನಿಲ್ಲ, ಜಸ್ಟು ಪ್ಲೇನಾಗಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆಗೆ ಒಗ್ಗರಣೆ ಮಾಡಿ ಅದರೊಳಗೆ ಬ್ಲೆಡ್ ಹಾಕಿ ಹುರಿತಾರೆ, ಅದನ್ನು ಫ್ರೈ ಮಾಡ್ತಾರೆ. ಚೆನ್ನಾಗಿರುತ್ತೆ ಅಂತ ತಿಂತಾರೆ. ಅಂದರೆ ಅದೇ ಯಾರ್ಯಾರಿಗೆ ಯಾವ್ಯಾವ ಟೇಸ್ಟ್ ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೇನು ಮಸಾಲ ಗಿಸಾಲ ಏನೂ ಹಾಕಲ್ಲ, ಪ್ಲೇನಾಗಿ ಹುರಿತಾರೆ.
ಹಾಕ್ಬೇಕು ಹಾಕ್ಬೇಕು ಹಾಕ್ಬೇಕು. ಒಳಗೆ ಹೋಗಿ.
ಚೆನ್ನಾಗಿರುತ್ತಂತೆ ಟೇಸ್ಟು. ತಿನ್ನೋರಿಗೆ ಗೊತ್ತಿರುತ್ತೆ ರುಚಿ ಏನು ಹೆಂಗೆ ಅಂತ. ನಮಗೆ ತಿನ್ನಲ್ವಲ್ಲ, ಹಂಗಾಗಿ ನಮಗೇನು ಐಡಿಯಾ ಇಲ್ಲ ಅದ್ರ ಬಗ್ಗೆ ಅಷ್ಟೇ.
ನಾವಿನ್ ಯಾಕ ಸಿಗ್ತಾನಪ್ಪ ಸ್ವಾಮಿ.
ಈ ಥರ ಮಾಡ್ತಾಯಿದ್ರು.
ಒಂದಾಗ ಹಂಗೆ ತಗೊಂಡೋಗಿ ನೋಡ್ಕೊಂಬ.
ಈ ಥರ ನಡೀತಾ ಇದೆ ನಮ್ಮ ಅಕ್ಕರ ಮನೆ ಮಾರಮ್ಮ. ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಇನ್ನೇನು mutton sambar, chicken sambar, chicken fry ಮತ್ತು ಮೊಟ್ಟೆ, ಸಾರಿ ಮೊಟ್ಟೆ ಅಂತೀನಿ, ಬ್ಲೆಡ್ಡು ಫ್ರೈ ಎಲ್ಲನೂ ರೆಡಿ ಆಯಿತು. ಅದಾದಮೇಲೆ ಇನ್ಯಾರಾದರೂ ಊಟಕ್ಕೆ ಬರೋರೆಲ್ಲ ಸ್ಟಾರ್ಟ್ ಆಗ್ತಾರೆ ಅಲ್ವಾ, ಹಾಗಾಗಿ ಅಕ್ಕ ಮುದ್ದೆನೂ ರೆಡಿ ಮಾಡ್ತಾಯಿದ್ಲು. ನಾನು ನಮ್ಮ ಅಮ್ಮಂಗೆ ಕೈ ಕಟ್ಟಾದಾಗಿಂದ ಸೊ ಅದೆಲ್ಲ ರೆಗ್ಯುಲರಾಗಿ ಮಾಡಿ, ನಮ್ಮನೆ ಹತ್ರ ಕೆಲಸ ಮಾಡೋಕ್ಕೆ ಲೇಬರ್ಸ್ ಬರ್ತಾನೇ ಇರ್ತಾರೆ, ರೆಗ್ಯುಲರಾಗಿದ್ದಾರೆ ಕೆಲಸ ಮಾಡೋಕ್ಕೆ, ಹಾಗಾಗಿ ಮಾಡಲೇಬೇಕಾಗುತ್ತೆ ಅಲ್ವಾ. ಅಮ್ಮನ ಕೈ ಕಟ್ಟಾಗಿತ್ತಲ್ವ, ಹೇಳಿದ್ದೆ ಅಲ್ವಾ ಮಿಕ್ಸಿಲಿ. ಹಾಗಾಗಿ ಅವತ್ತಿಂದ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ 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 ಇವತ್ತು ಫಸ್ಟ್ ಟೈಮ್ ನಮ್ಮ ಅಕ್ಕಾರೂರ್ಗೆ ಹೋದಾಗ ಈ ಥರ ಅವಳ ಜೊತೆ ಕೂತು ಮುದ್ದೆ ಕಟ್ಟಿ ಕೊಟ್ಟಿರೋದು. ಅಂದರೆ ಮುಂಚಿತೆಲ್ಲ ನಮ್ಮ ಮನೇಲೂ ಮಾಡ್ತಾ ಇರಲಿಲ್ಲ, ಅಲ್ಲೋದಾಗೂ ಏನೂ ಮಾಡ್ತಾ ಇರಲಿಲ್ಲ, ಬರೀ ಓಡಾಡಿಕೊಂಡು ಇರ್ತಾಯಿದ್ವಿ ಅಷ್ಟೇ. ಅಂದರೆ ಪ್ರಾಕ್ಟೀಸ್ ಇರಲ್ವಲ್ಲ, ಹಾಗಾಗಿ ಈ ಟೈಮ್ ಅಂದರೆ ಇಲ್ಲಿ ಮಾಡ್ತಾ ಇದ್ನಲ್ವ, ಮಾಡಿದ್ದೆ, ಪ್ರಾಕ್ಟೀಸ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಅವಳ ಜೊತೆಗೂ ಕೂಡ ಕುತ್ಕೊಂಡು ಮುದ್ದೆನ ಮಾಡ್ತಾಯಿದ್ದೆ. ನಮ್ಮಮ್ಮ ಬಂದಿದ್ದರೆ ನಮ್ಮಮ್ಮ ಮಾಡಿರೋರು, ಅಂದರೆ ಇವಾಗಲ್ಲ, ಮುಂಚೆ ಪ್ರತಿ ವರ್ಷ ಬೇರೆ ಟೈಮಲ್ಲಿ ಮಾಡಿರ್ತಾಯಿದ್ರು. ಜೊತೆಗೆ ಈ ವರ್ಷ ನಮ್ಮ ರಾಜಿ ಕೂಡ ಮಿಸ್ಸಿಂಗು ಹಬ್ಬದಲ್ಲಿ. ಪ್ರತಿ ವರ್ಷ ನಮ್ಮ ರಾಜಿ ಇದ್ದೇ ಇರ್ತಾಯಿದ್ಲು, ನನಗಿಂತ ಅಂದರೆ ಬಂದಿರ್ತಾಯಿದ್ಲು ಮುಂಚಿತನೇ. ಈ ವರ್ಷ ಅವರೂರಲ್ಲೂ ಹಬ್ಬ ಕೂಡ ಇದೆ. ಅಂದರೆ ಇವತ್ತು ನಮ್ಮ ಅಕ್ಕರೂರಲ್ಲಿ ಅಂದರೆ ನಾಳೆ ಅವರೂರಲ್ಲಿ. ಹಾಗಾಗಿ ಇವತ್ತು ಅವಳು ಬಂದಿಲ್ಲ ಹಬ್ಬಕ್ಕೆ. ಬರಬೇಕು ಅಂತಲೇ ಅವಳು ಕೂಡ ಬರ್ತೀನಿ ಅಂತ ಹೊರಟು ಫೋನ್ ಮಾಡಿದ್ಲು. ಮಳೆ ಸಿಕ್ಕಾಪಟ್ಟೆ, ನಾನು ಹೇಳಿಲ್ವಾ ಹಬ್ಬದ ದಿನಗಳಲ್ಲೆಲ್ಲ ಫುಲ್ಲು ಮಳೆ ಬರುತ್ತೆ ಇವಾಗ. ಅದೇನೋ ಗೊತ್ತಾಗ್ಬಿಡುತ್ತೆ ಅನಿಸುತ್ತೆ ಅದಕ್ಕೂ. ಆ ಥರ ಮಳೆ ಸ್ಟಾರ್ಟ್ ಆಯಿತು ಅಂತ ಅವರು ಬರಲಿಲ್ಲ, ಬರೋಕ್ಕಾಗಲಿಲ್ಲ. ಅವ್ರೂರಲ್ಲೂ ಕೆಲಸಗಳಿರುತ್ತೆಲ್ಲ, ಹಬ್ಬದ ಕೆಲಸಗಳು, ಹಾಗಾಗಿ ಬರಲಿಲ್ಲ. ನಾವು ಈ ರೀತಿ ಮುದ್ದೆಗಳನ್ನ ಅಕ್ಕನ ಜೊತೆಗೆ ಸುಮ್ಮನೆ ಮುದ್ದೆ ಕಟ್ಕೊಡ್ತಾ ಇದ್ದೆ, ಹೆಲ್ಪ್ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಅಣ್ಣ ಕೂಡ ಬಂದಿದ್ದ. ಅಂದರೆ ಅಣ್ಣ ಏನಕ್ಕೆ ಬಂದಿದ್ದ ಅನ್ನೋದು ಹೇಳೇ ಇಲ್ಲ ಅಲ್ವಾ, ತುಂಬ ದಿನ ಆಗಿತ್ತಲ್ವ ನಮ್ಮ ಅಣ್ಣನೂ ಕೂಡ ನನ್ನ ವ್ಲಾಗಲ್ಲಿ ನೋಡಿ. ಹೌದು, ಒಂದಷ್ಟು ಪರ್ಸ್ನಲ್ ಕೆಲಸಗಳ ಮೇಲೆ ಬಂದಿದ್ದ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ನೆ ಅಲ್ವಾ, ಗುಡ್ ನ್ಯೂಸ್ ಇದೆ ಅಂತ. ಆ ಗುಡ್ ನ್ಯೂಸ್ ಸಲುವಾಗೆ ನಮ್ಮ ಅಣ್ಣ ಊರಿಗೆ ಬಂದಿದ್ದು. ಸೊ ಯಾರಾದರೂ ಗೆಸ್ ಮಾಡ್ತಾಯಿದ್ರೆ ಗೆಸ್ ಮಾಡ್ತಾಯಿರಿ, ಗೆಸ್ ಮಾಡಿ. ನಾನು ಕೂಡ ಆದಷ್ಟು ಬೇಗ ಏನಿದು ಗುಡ್ ನ್ಯೂಸ್ ಅನ್ನೋದನ್ನ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಅಣ್ಣ ಕೂಡ ಬಂದಿದ್ದ. ಅಂದರೆ ನಮ್ಮ ಅಣ್ಣ ಬೆಂಗಳೂರಲ್ಲಿದ್ದೋ ಕೂಡ ಪ್ರತಿ ವರ್ಷ ಏನು ಅಂದರೆ ಮಾರಮ್ಮಗೆ ಬರೋಕ್ಕಾಗ್ತಿರ್ಲಿಲ್ಲ. ಒಂದೆರಡು ವರ್ಷ 3 ವರ್ಷದಿಂದ ಮಾರಮ್ಮಗೆ ಬಂದೇ ಇರಲಿಲ್ಲ ಅಕ್ಕರೂರಿಗೆ. ಏನಕ್ಕೆ ಅಂದರೆ ಪ್ರತಿ ಸ್ಯಾಟರ್ಡೆ ಸಂಡೇ ಊರಿಗೆ ಬರ್ತಾಯಿದ್ದ, ಸಂಡೇ ಹೋಗಿರ್ತಾಯಿದ್ದ. ಇನ್ನೇನು ಇವ್ರದ್ದು ಮಂಗಳವಾರ ಹಬ್ಬ ಆ ಥರ ಇರ್ತಾಯಿತ್ತಲ್ವ, ಹಾಗಾಗಿ ಬರೋಕ್ಕಾಗ್ತಾ ಇರಲಿಲ್ಲ. ಈ ಸರಿ ಹೆಂಗೆಂಗೋ ಹಬ್ಬಕ್ಕೆ ಎಲ್ಲದಕ್ಕೂ ಸೇರಿ ಬರೋ ಥರ ಆಯಿತು. ಸೊ ಎಲ್ಲ ಕುತ್ಕೊಂಡು ಸೌತೆಕಾಯಿ ಮತ್ತು ಏನಾದರೂ ಹಚ್ಚೋದಿರುತ್ತಲ್ಲ ಅದನ್ನೆಲ್ಲ ಹಚ್ತಾಯಿದ್ರು.
ಎಲ್ಲ
ನಾನು ಅಕ್ಕ ಕೂತು ಮುದ್ದೆನ ಮಾಡ್ತಾಯಿದ್ವಿ, ಮುದ್ದೆ ಕಟ್ತಾಯಿದ್ವಿ. ಸೊ ಫೈನಲಾಗಿ ಮುದ್ದೆ ಕಟ್ಟೋದೆಲ್ಲ ಆಯಿತು. ಒಂದಷ್ಟು ಮುದ್ದೆ ಕಟ್ಟಿ ಇಟ್ಟಿದ್ದೀವಿ. ಇನ್ಯಾರಾದರೂ ಊಟಕ್ಕೆ ಬಂದರೆ ಇನ್ನೇನು ಎಲ್ಲ ರೆಡಿಯಾಗಿರುತ್ತೆ, ಊಟಕ್ಕೆ ಇಡೋದೆ ಅಷ್ಟೇ.
ಕೊತ್ತಂಬರಿ ಸಾಕಾಗಲ್ಲ.
ನಾವು ಕೂಡ ಊಟ ಮಾಡಬೇಕು ಎಲ್ರೂ ಆ ಥರ. ಅದಾದಮೇಲೆ ಎಲ್ಲ ಕುತ್ಕೊಂಡು ಮೊಸರು ಬಜ್ಜಿಗೆ ಮತ್ತು ಸೈಡಿಗೆ ಕೊಡೋಕ್ಕೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಮತ್ತು ಸೌತೆಕಾಯಿ ಇದನ್ನೆಲ್ಲ ಕಟ್ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಕುತ್ಕೊಂಡು ಅದನ್ನು ಕಟ್ ಮಾಡ್ತಾಯಿದ್ರು. ನಮ್ಮ ಅಣ್ಣ ಮತ್ತು ಉದಯ ಮತ್ತು ಇವರೆಲ್ಲರೂ ಕೂತ್ಕೊಂಡು ಕಟ್ ಮಾಡ್ತಾಯಿದ್ವಿ. ಜೊತೆಗೆ ನಾನು ಕೂತಿದ್ದೆ. ನಾನು ಏನು ಕಟ್ ಮಾಡ್ತಾಯಿರಲಿಲ್ಲ, ಮುದ್ದೆ ಕಟ್ಬಿಟ್ಟು ಕೂತ್ಕೊಂಡು ನೋಡ್ತಾಯಿದ್ದೆ, ಮಾತಾಡ್ತಾಯಿದ್ವಿ ಎಲ್ಲರೂ. ಇದಂದರೆ ನಮ್ಮೂರ ಕಡೆ ಏನಪ್ಪ ಅಂದರೆ ಹಬ್ಬಗಳು ಈ ಥರ ಅಂತಂದಾಗ ಈ ಥರ ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಏನಾದರೂ ರೆಡಿ ಮಾಡೋದು ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ ಅಲ್ವಾ, ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ ಫ್ಯಾಮಿಲಿ ಅಂತಂದರೆ. ಪಾಪ ನಮ್ಮ ನಿಶ್ಚು ಸೆಕೆಂಡ್ PU ಆಗಿರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ. ಸಂಜೆ ಮಾತ್ರ ಅವ್ರ ದೊಡ್ಡಪ್ಪರ ಜೊತೆ ಬಂದು ಊಟ ಮಾಡಿಕೊಂಡು ಹೋಗ್ತಾಳೆ ಆ ಥರ. ನಮ್ಮ ನಿರೀಕ್ಷೆಗೂ ಸ್ಕೂಲಿತ್ತು, ಹಾಗಾಗಿ ಅವಳು ಕೂಡ ಸ್ಕೂಲ್ ಮುಗಿಸ್ಕೊಂಡು ಅವಳು ಇವಾಗಲೇ ಸಂಜೆನೇ ಬಂದಳು. ಸಂಜೆ ಬಂದು ಊಟ ಮಾಡ್ತಾಯಿದ್ಲು.
ಅಷ್ಟೇ. ಅವರಿಬ್ಬರೂ ಏನು ವ್ಲಾಗಲ್ಲಿ ತೋರ್ಸೋಕ್ಕಾಗಿಲ್ಲ ನನಗೆ, ಏಕೆಂದರೆ ಅವರು ಇರಲಿಲ್ಲ. ನಾವೇ ಫಸ್ಟ್ ಹೋಗಿ ನಾವೇ ಮಾಡ್ತಾಯಿದ್ವಿ. ಅವರು ನಮ್ಮ ಇಷ್ಟು ನೈಟ್ ಬರೋದಾಯಿತು, ಇವಳು ಇವಾಗ ಸಂಜೆ ಬಂದಿದ್ದಾಳೆ. ಸೊ ಆ ಥರ ನನಗೂ ಅವ್ರ ಮನೇಲಿ ಅವ್ರು ಇಲ್ಲ ಅಂದರೆ ನನಗೂ ಬೋರ್ ಹೊಡೆದಂಗೆ ಅನಿಸುತ್ತೆ. ಅಂದರೆ ಅವ್ರು ಇಲ್ಲ ಅಂದರೆ ನಾನು ಹೋಗಲ್ಲ, ಬಟ್ ಹಬ್ಬ ಅಲ್ವಾ, ಅವ್ರು ಇನ್ನೇನು ಬರ್ತಾರೆ ಅಂತ ಹೋದೆ. ಎಲ್ಲ ಅಂದರೆ ಅವ್ರ ಮನೆಗೆ ಹೋದರೆ ಅವ್ರು ಇದ್ರೇ ನನಗೆ ಚೆನ್ನಾಗಿ ಅನಿಸೋದು. ಹಾಗಾಗಿ ಸೊ ಈ ಥರ ನಡೀತಾ ಇದೆ ನಮ್ಮ ಅಕ್ಕ ಮನೆಯಲ್ಲಿ ಮಾರಮ್ಮ. So thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ stay tune. Love you all.
Hi friends, welcome back to Kavya Gowda YouTube channel.
Thank you.
ಅಲ್ಲ, welcome back to Kote Nadina Kannadathi Kavya Gowda YouTube channel.
Okay, ಇವ್ರ ಹಬ್ಬಕ್ಕೆ ಬಂದಿದ್ದೀವಿ ನಾವು.
ಗೈಸ್, ಇಲ್ಲಿ ಇವರು, ಗೈಸ್, ಇವರು ನಮ್ಮೂರ ಹಬ್ಬನ ಇವ್ರು ಮಾಡ್ತಾ ಇದ್ದಾರೆ. ನಾವು ನಮ್ಮೂರಿಗೆ ಗೆಸ್ಟ್ ಥರ ಬಂದ್ವಿ.
ಹೌದು, ಅವ್ರಿಗೆ ಎಷ್ಟು ನಾವು ಬಂದು ಹಬ್ಬನ ಮಾಡ್ತಾ ಇದ್ದೀವಿ. ಅಂದರೆ ನಾನು ವರ್ಷ ವರ್ಷ ಸ್ವಲ್ಪ ಅಪ್ಡೇಟ್ ಆಗ್ತಾ ಇರ್ತೀನಿ ಕೆಲಸ ಮಾಡೋದು ಅದೆಲ್ಲ. <laughs> ಈ ವರ್ಷ ಸ್ವಲ್ಪ ಮುದ್ದೆ ಎಲ್ಲ ಮಾಡ್ಕೊಟ್ಟಿದ್ದೀನಿ, ಯಾಕೆಂದರೆ ನಮ್ಮಮ್ಮ 15 ದಿನದಿಂದ ಬೆರಳು ಕಟ್ಟಾಗಿ ನಮ್ಮ ಮನೇಲಿ ಮುದ್ದೆ ಮಾಡೋದೆಲ್ಲ ಕಲ್ತಿದ್ನ. ಹಂಗಾಗಿ ಇಲ್ಲಿ ಸ್ವಲ್ಪ ಮುದ್ದೆ ಕಟ್ಟೋದು ಅದೆಲ್ಲ ಸ್ವಲ್ಪ ಮಾಡಿಕೊಟ್ಟೆ. ಮೆಣಸಿನ್ಕಾಯಿ ಹೆಚ್ಚ ಕೊಟ್ಬಿಟ್ಟಿದ್ಲು, ಸಿಕ್ಕಾಪಟ್ಟೆ ಕೈ ಎಲ್ಲ ಬಗ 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 ಅಂತೈತಿ. ಇವಾಗಲೂ ಉರಿತೈತೆ, ನನಗೆ ಆಗ್ತಿಲ್ಲ. ನಮ್ಮ ಮನೇಲಾದ್ರೂ ನಮ್ಮ ಅಮ್ಮನೇ ಹೆಚ್ಚಿಕೊಡ್ತೈತೆ, ಈರುಳ್ಳಿ ಹೆಚ್ಚಲ್ಲ, ನಮ್ಮಮ್ಮ ಹೆಚ್ಚುತ್ತೆ.
ಟೊಮ್ಮೆ ಬಂದಿದೆ.